ಮತ್ತು ವೇದಿಕೆ ಮತ್ತು ಮುಂಭಾಗದಲ್ಲಿರುವಂಥ ಎಲ್ಲ ಮಹಾಲಕ್ಷ್ಮಿಯರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ, ಇದೊಂದು ವಿಶೇಷವಾದ ಪ್ರಯತ್ನ. ನಿಜವಾಗಲೂ ನನಗಂತೂ ಹೊಸದು. ಕುಲದೇವತೆಯನ್ನು ಕುರಿತು ಸಹಸ್ರ ಕಂಠಗಾಯನನ ಮಾಡೋದಿದೆಯಲ್ಲ, ಆ ಐಡಿಯಾನೇ ಏನೋ ಕುಲದೇವತೆಯೇ ಕೊಟ್ಟಿರಬೇಕೇನೋ ಅಂತ ಅನ್ನಿಸ್ತಾ ಇದೆ ನಮ್ಮ ವಿಜಯ್ ಸಮರ್ಥ ಅವ್ರಿಗೆ. ಇಂಥ ವಿಶೇಷ ಪ್ರಯತ್ನ ಮಾಡಿದಂಥ ನಮ್ಮ ಸಮರ್ಥ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರು ಹಾಗೂ ನೀವೆಲ್ಲ ಸೇರಿಕೊಂಡು ಬೆಂಗಳೂರು ಆರ್ಯವೈಶ್ಯ ಮಹಿಳಾ ಮಂಡಳಿಗಳ ಒಕ್ಕೂಟ ಸೇರ್ಕೊಂಡು ಮಾಡ್ತಾರಂಥ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಾನು ಅಭಿನಂದನೆ ಮತ್ತು ಶುಭಾಶಯಗಳನ್ನ ಬಯಸ್ತೇನೆ. ಹಾಗೆ ಇವತ್ತು ಕರ್ನಾಟಕ ಸಂಗೀತ ಸಂವರ್ಧಿನಿ ಪ್ರಶಸ್ತಿಯನ್ನು ಪಡಿತಾ ಇರುವಂಥ ಶ್ರೀಮತಿ ಲಕ್ಷ್ಮೀ ಶ್ರೀನಿವಾಸ್ ಬೆಂಗಳೂರು ಮತ್ತು ಶ್ರೀಮತಿ ಗಿರಿಜಾ ನವೀನ್ ಗಂಗಾಧರ್ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ತಿಳಿಸ್ತೇನೆ. ಇದು ವೇದಿಕೆ ಅಂತಂತಂದರೆ ಇದು ನಿಮ್ಮ ಕಾರ್ಯಕ್ರಮ, ಒಂದೊಂದು ನಿಮಿಷನೂ ಕೂಡ ಬಹಳ ಮುಖ್ಯ. ಇದು ನಾವು ಇಲ್ಲಿ ಅದನ್ನು ನಿಮ್ಮ ಒಂದು ಸಮಯವನ್ನು ಕದೀಬಾರದು. ವೇದಿಕೆ ಕಾರ್ಯಕ್ರಮಕ್ಕೆ ಇದಕ್ಕೆ ಸಮಯನೇ ಅಲ್ಲ. ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ನಿಮ್ಮ ಮಹಾಲಕ್ಷ್ಮಿಯರು ಅಂತ ಹೇಳಿದೆ, ಎಲ್ಲಿ ಮಹಿಳೆಯರು ಖುಷಿಯಾಗಿರ್ತಾರೆ, ಸಂತೋಷವಾಗಿರ್ತಾರೋ ಅಲ್ಲಿ ದೇಶ, ರಾಜ್ಯ, ಜಿಲ್ಲೆ ಎಲ್ಲವೂ ಕೂಡ ಸುಭಿಕ್ಷವಾಗಿ ಸಂತೋಷವಾಗಿರುತ್ತೆ. ಅದರಲ್ಲೂ ನೀವು ಉತ್ತಮ ಕಂಠದಿಂದ, ಯಾಕಂದ್ರೆ ನಮ್ಮ ಸುಗಮ ಸಂಗೀತದಲ್ಲಿ ಮೊದಲನೇ ಪ್ರಾಶಸ್ತ್ಯ ನಮ್ಮ ಮಹಿಳೆಯರಿಗೆ ಕೊಡ್ತೀವಿ. ಯಾಕಂದ್ರೆ ಅವ್ರ ಕಂಠ ಅಂತಂದ್ರೆ ಎಲ್ಲರೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ, ಕೇಳೋದಕ್ಕೂ ಕೂಡ ಇಂಪಾಗಿರ್ತದೆ. ಅಂಥದ್ರಲ್ಲಿ ಸಹಸ್ರ ಕಂಠಗಳು ಒಟ್ಟಾಗಿ ಸೇರಿಕೊಂಡಾಗ ಆ ಇಂಪು ನಿಜವಾಗ್ಲೂ ಕೂಡ ಆ ಕನ್ಯಕಾ ಪರಮೇಶ್ವರಿ ದೇವರಿಗೆ ತಲುಪಿ ನಮ್ಮೆಲ್ಲರಿಗೂ ಕೂಡ ಸುಭಿಕ್ಷವನ್ನು ಉಂಟು ಮಾಡೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ಹೇಳಿದೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ವಿರಮಿಸ್ತೀನಿ. ನಮಸ್ಕಾರ.